ಈಗ ಡ್ಯಾನ್ಸ್ ಅಂದ್ರೆ ಇಷ್ಟ ಗೈಸ್. ಹಲೋ, ಹೆಂಗ್ ಮಾಡಕಂತ ಮೀಸೆ ನೋಡ್ರಿ ಗೈಸ್. ಹೌದಪ್ಪ.
ಬನ್ನಿ ಫ್ರೆಂಡ್ಸ್, ಹೋಳಿಗೆ ತಿನ್ನೋಣ.
ಅದು ನೋಡಿದ್ರೆ ಭಯ ಬರ್ತದವ ನನಗೆ ಅದು.
ಇದು ತುಂಬಾ ಕಡ್ಲಿರ್ಬೇಕಾಗಿತ್ತು.
ಹ್ಮ್.
ಸತ್ತು ಬಿಡ್ತಿದ್ನೆ.
ಅಮೂಲ್ಯ, ನೀನು ಕರ್ಕೊಳ್ಳಾರ್ದಾರ ಕರ್ಕೊಂಡಾರ ಅಂದ್ಮೇಲೆ ನೀನು ಒಂದು ಅದಕ್ಕೊಂದು ವ್ಯಾಲ್ಯೂ. ಸಾವಿತ್ರಿ ಅಳ್ತಾ ಇದ್ದಾಳೆ. ನಗು ಬಂದ್ರೆ ನಗ್ತೀವಿ, ಅಳು ಬಂದ್ರೆ ಅಳ್ತೀವಿ. ಈಗ
ಹಂಗ ಯಾರೋ ಒಬ್ರು ಮಾಡ್ತಿರಲ್ಲ, ಅದು ಸ್ವಲ್ಪ ಹರ್ಟ್ ಆಗುತ್ತಾ. ನಾನು ಆಮೇಲೆ DC ಆತೀನಿ.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ.
ನೋಡ್ರಿ ಏನು ಮಾಡ್ತಾ ಇದ್ದಾರೆ. ಏನು ಹಬ್ಬ ಇಲ್ಲ, ಹರಿದಿನ ಇಲ್ಲ, ನಮ್ಮ ಮನ್ಯಾಗ ಹೋಳಿಗೆ ಮಾಡಕಂತಾರ. ಯಾಕಪ್ಪ ಅಂತಂದರೆ ಇದ್ರಲ್ಲೇ ಮಾಡ್ತಾರೆ ಗೈಸ್ ಅವರು. ಯಾಕಪ್ಪ ಮಾಡಕಂತಾರ ಅಂದ್ರೆ ನಮ್ಮ ಸ್ವೀಟ್ ಸ್ಪೆಷಲಿಸ್ಟ್, ಸ್ವೀಟ್ ಇಷ್ಟಪಡೋಕ್ಕೆ ಸಾವಿತ್ರಿ ಮತ್ತು ರೇಷ್ಮಾ ಅವರು ನಿನ್ನೆ ಅಂಗಡಿಯಾಗ ಹೋಟೆಲ್ ಖಾನಾವಳಿಯಾಗ ತರ್ಸಕಂತಿದ್ರು. ಅದಕ್ಕೋಸ್ಕರ ಖಾನಾವಳಿಗೇನೋ ಇಲ್ಲ ಅಂತ ಸೋಮವಾರ ಅಷ್ಟೇ ಮಾಡ್ತಾರಂತ. ಇವ್ರೇನೋ ಬಗ್ಸಿದ್ರು ಅಂತೇಳಿ ನಮ್ಮ ಮಮ್ಮಿ ಬೆಳಿಗ್ಗೆ ಒಂದು ಸ್ವಲ್ಪ ಬ್ಯಾಳಿಗೆ ಹಾಕಿದ್ಲು ಗೈಸ್. ಅದಕ್ಕೋಸ್ಕರ ಮಾಡ್ತಾಯಿದ್ದಾರೆ ನೋಡ್ರಿ. ಮಾಡ್ತಿರೋರು ಸಾವಿತ್ರಿ ಅವರು. ನೋಡ್ರಿ, ಊಟಕ್ಕೆ ಏನು ಆವಾಗಲೇ ಹೇಳಿದ್ನಲ್ಲ, ನಮ್ಮ ಸಾವಿತ್ರಿ ಮತ್ತು ನಮ್ಮ ಮಮ್ಮಿ ಸೇರಿ ನಾನು ಬದ್ನೆಕಾಯಿ ಪಲ್ಯ ಮಾಡಿದ್ದೆ. ನಮ್ಮ ಸಾವಿತ್ರಿ ಹೋಳ್ಗೆ ಮಾಡಿದ ನೋಡ್ರಿ. ಸುಮ್ಮನೆ ತಿನ್ನಂಗೆ ತಿನ್ನಂಗೆ ಅನ್ಸೈತಂತ ಮಾಡಿದ್ವಿ ಗೈಸ್. ನಮ್ಮ ಮನ್ಯಾಗ ಅದ ಡೇ ಈ ಡೇ ಇರ್ಬೇಕಂತೇನಿಲ್ಲ, ಏನಾದರೂ ತಿನ್ಬೇಕನ್ಸಿದ್ರೆ ಮಾಡ್ತೀವಿ. ಇವತ್ತು ಯಾಕೋ ಹೋಳಿಗೆ ಮಾಡಿದ್ದೀವಿ, ಬರೀ ನಾನ್ ವೆಜ್ ಮಾಡೋದಾಗಿತ್ತು. ನಾಳೆ ಮಾಡ್ತೀವಿ ಗೈಸ್. ಇವತ್ತು ಸ್ಯಾಟರ್ಡೆ, ಸೊ ನಾಳೆ ಚಿಕನ್ ಅಥವಾ ಮಟನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಬನ್ನಿ ಗೈಸ್, ಊಟ ಮಾಡೋಣ. ಯಾರಿಗೆ ಒಬ್ಬಟ್ಟು ಇಷ್ಟ, ಹೋಳಿಗೆ ಇಷ್ಟ, ಕಮೆಂಟ್ ಮಾಡಿ. ಇವರು ಇವತ್ತು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕಂತಾರೆ ಇವತ್ತು ಗೈಸ್. ಸ್ಯಾಟರ್ಡೆ ಸ್ವಲ್ಪ ಜಲ್ದಿ ಬಂದಿದ್ದಾರಲ್ಲ ಸ್ಕೂಲಿಂದ, ಅದಕ್ಕೋಸ್ಕರ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ. ಈಗ ಯಾವುದೋ ಪ್ರಾಕ್ಟೀಸ್ ಮಾಡ್ಯಾರ, ತಡ್ರಿ. ಹಾಂ, ಸ್ಟಾರ್ಟ್ ಮಾಡಲಾ? ನೋಡ್ರಿ ಏನು ನೋಡಂಗ. ಆಕಿಗೂ ಡ್ಯಾನ್ಸ್ ಅಂದ್ರೆ ಇಷ್ಟ ಗೈಸ್. ನೋಡಿ ಹೆಂಗ್ ಮಾಡಕಂತಾಳ ಅಮ್ಮನೇ ನೋಡ್ರಿ ಗೈಸ್. ಅವ್ರ ಚಿಕ್ಕಮ್ಮವ್ರ ಟಾಪ್ ಹಾಕೊಂಡ್ ಬಂದ್ಲಿ ಇಲ್ಲಿ, ಎದೆ ಮೇಲೆ ನನ್ನ ಎದೆ ಮೇಲೆ ಬಂದ್ಲು. ಸೂಪರ್. ಹೆಂಗ ಹೆಂಗ್ ಕುಣಿತಾವಳ ಅದ್ರ ಮೇಲೆ.
ನೀವು ಒಬ್ಬಕ್ಕೆ ಮಾಡಿದ್ರೆ ನಾನು ಯಾವತ್ತೂ ಪ್ರಾಕ್ಟೀಸ್ ಮಾಡೋದು ಬೇಡನು.
ಬಾ ಪಿಜಿ.
ಗೈಸ್ ನೋಡ್ರಿ, ಇವ್ರು ಯಾವುದೋ ಒಂದು ವಿಡಿಯೋ ಮಾಡ್ತಾರಂತ.
ಎತ್ಲಾ ಮಮ್ಮಿ?
ಇದು ನೋಡಿದ್ರೆ ನಾನು ಬರ್ತ ನನಗೆ ಕುಂತ ಬಿಟ್ಟಿದ್ದೆ ಅದ್ರಾಗ.
ಅಲ್ಲ, ಎತ್ರಿ ಎತ್ರಿ, ಇಲ್ಲ ಅಂದ್ರೆ ಕಲ್ ತಗೊಂಡ್ ಹೋಗಿ.
ಎತ್ಲಾ? ಓಕೆ, ಎತ್ತಿ ನೋಡಿ.
ಹಾ, ಎತ್ರಿ ಒಂದ್ಸಲ ಇದ್ರಾಗ ಒಂದಿಷ್ಟು.
ಎತ್ಲಾ?
ಇದು ನೋಡ,
ದಡ್ಡ
ನಾನಂತ
ನೀನಾ? ಈಕಿನ ಈಕಿನ ಎತ್ತನ ಬಾ.
ಅಕ್ಕಿನ ಒಂದ್ಸಲ ಎತ್ತು.
ಆ ಕಡೆ ತಿರ್ಗು. ಎತ್ಲಾ?
ಹ್ಮ್.
3 2 1 ಠಾ ಟನ್ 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 ಟನ್. ಎತ್ತಿದ್ರು ನೋಡಿ.
ಆದ್ರ
ಮಮ್ಮಿ ಎತ್ತು. ಚೆನ್ನಾಗಿ.
ಅಲ್ಲಿ ಹೆಂಗ್ ಕುಣಿತಾರ?
ಗೈಸ್, ಇವ್ರು ಏನೋ ಕೃಷ್ಣ ಕರ್ಕೊಂಡು ಒಂದು ಕಾಮಿಡಿ ರೀಲ್ ಮಾಡ್ತಾರಂತ.
ಕುಂದ್ರ ಅಪ್ಪಾಜಿ ಕಡೆ ವಿಡಿಯೋ ಮಾಡ್ತಾರ.
ಆಕಿನ್ ರಂಬೀಶ್ ಕರ್ಕೊಳಕ್ ಕುಂತಾರ. ಆಕಿನ್ ಬರ್ತಾಳ
ಇಲ್ಲಿ ಕುಂದ್ರ.
ನೋಡ.
ಬಾ ಬುಜ್ಜಿ.
ಆಕಿ ಒಂದೊಂದ್ಸಲ ಬೇಕಂತಾರನ ಬರಂಗಿಲ್ಲ. ಅವಾಗ ಹೆಂಗ್ ನೋಡಿ ಕರಿಲಾರ್ದ ಬರಕ್ ಕುಂತಿದ್ಲ.
ಇಷ್ಟ ಸ್ವಲ್ಪ ಮುಂದಕ್ಕೆ ಮಾಡ್ಲ.
ಇಬ್ರೇ ಮಾಡ ಬರ್ತಾ ಡೈಲಾಗ್.
ಸಾಂಗ ಡೈಲಾಗ.
ಅದ್ರಾಗ ಒಂದ್ ಲಾಗ್.
ರೀ, 5,000 ರೂಪಾಯಿ ಇದ್ರ ಕೊಡ್ರಿ.
ಅಲ್ಲ, ಏನಾದ್ರು ಕೆಲಸ ಮಾಡ್ದಂಗೆ ಮಾಡ್ತಾರೆ.
ಹಚ್ಚಿಲ್ಲ,
ಏ, ಬರೇ ಕೆಲಸ ಮಾಡೋದು ಬಿಡತ್ತ.
ಹ್ಞೂ, ಮತ್ತೆ ಹಂಗ ನ್ಯಾಚುರಲ್ ಆಗಿರ್ಬೇಕು.
ನ್ಯಾಚುರಲ್ ಆಗಿ ಮಾಡ. ಆಯ್ತಾ?
5,000 ರೂಪಾಯಿ ಇದ್ರ ಕೊಡ್ರಿ.
ಅಪ್ಪಾಜಿ ನೋಡ್ರಿ ರಾಜ ಹುಲಿಯಾಗೇನ್ ಇವತ್ತ ಮೀಸೆ ನೋಡ್ರಿ ಗೈಸ್. ಹೌದಪ್ಪಾಜಿ, ಯಾವಾಗ ಕಟಿಂಗ್ ಮಾಡಿಸ್ಕಿ ಮಂದಿ? ಅದಕ್ಕೆ ಎಷ್ಟು ಚಲೋ ಕಾಣತ್ತಿ.
ನಿನ್ನೆ.
ನಿನ್ನೆ ನಮ್ಮ ಅಪ್ಪಾಜಿ ಸ್ಟೈಲ್ ಕುಂಕುಮ ಗೈಸ್, ಯಾವಾಗಲೂ ಅವಾಗಿಂದನೂ ಇದೇ ಥರನೇ ಹಚ್ಕೊಂತಾರ ಅವರು. ಎಷ್ಟು ವರ್ಷ ಆತಪ್ಪಾಜಿ ಹಂಗೆ ಹಚ್ಕೊಳಕ್ ಕುಂತ? ಈಗ
ಅವಾಗ ಸಣ್ಣ.
ಅಪ್ಪಾಜಿಗೆ ಇವಾಗ ಸ್ವಲ್ಪ ನಿದ್ದೆ ಮಾಡಿದ್ದನ್ ಗೈಸ್, ಇಷ್ಟ ಡಲ್ ಅದನ್ನ. ಇವ್ರಿನ್ನೂ ವಿಡಿಯೋ ಮಾಡ್ತಾನೆ ಇದ್ದಾರೆ. ಯಾವುದೋ ಒಂದು ವಿಡಿಯೋ ಹುಡ್ಕ್ಯಾಳ ನಮ್ಮ ರೇಷ್ಮಕ್ಕ.
ಬಾರಿ ಅಕ್ಕರ ಅಕ್ಕರೆ.
ವಿದ್ಯುತ್ ತಂತಿ.
ಇವ್ರು ನೋಡ್ರಿ ಡೈಲಾಗ್ ಎಳ್ಕೋಬೇಕಾಯ್ತು ನೀನು ಜಟ್ ಇದೆಲ್ಲ ಅದು ಅಂಗಿ ಹಿಡ್ಕಂಡು.
ಹಂಗಿದ್ದು ಹೇಳ್ತಾರೆ ಹಿಂಗೆ.
ಇಂದ ಪ್ಯಾಂಟ್.
ಪ್ಯಾಂಟ್ ಹೇಳ್ಬಿಡು.
ಹಾ, ಚಂದ ಬಂತ.
Thank you ಟಾಂಕು.
ಸಾಕ್ ಬಿಡ್ರಿ. Thank you so much for ಹೊಟ್ಟಿ ಇಟ್ಕೊಂಡು ಇಷ್ಟು ರೀಲ್ಸ್ ಮಾಡಿ ಕೊಟ್ಟಿದ್ದಕ್ಕೆ. ನಿನ್ನಿಂದ ಆಕಿ ಹತ್ರನೇ ಮಾಡಿಸ್ಕೊಂಡಿನ್ರಿ.
ಬನ್ನಿ ಫ್ರೆಂಡ್ಸ್, ಹೋಳಿಗೆ ತಿನ್ನೋಣ. ನಮ್ಮ ಮನೆಯಲ್ಲಿ
ಖಾಲಿ ಬಂದ್ಮೇಲೆ ತಿನ್ನಮ್ಮ.
ಸ್ವಲ್ಪ ಹಂಗೆ ಟಿಪ್ಸ್.
ಓಕೆ ನೋಡ್ರಿ,
ಏ ರಾಜ ಹುಲಿ, ಏ ರಾಜ ಹುಲಿ, ವೀರಮ್ಮ.
ವೀರಮಲ್ಗರಿ ಹಾಕಿ ಗುಮ್ಮಿದ್ರೆ ಹೋಗ್ತೀರ ಮೇಲಕ್ಕೆ. ಗೈಸ್, ಇವರು ಪ್ರಾಕ್ಟೀಸ್ ಮಾಡಿದಾರ. ಮತ್ತು ಅನನ್ಯ ಸೋಮವಾರ ಊರಿಗೆ ಹೋಗ್ತಾರ ಅವ್ರ ಆ ಕಡೆ ಸೈಡ್. ಸೊ ಅದಕ್ಕೋಸ್ಕರ ಒಂದು 4 ರೀಲ್ಸ್ ಮಾಡಿ ಇಟ್ಕೊಳ್ಳೋಣ ಬರುತ್ತೆ ಅಂತ ಮಾಡ್ತಾ ಇದ್ದೀವಿ. ಯೋ ಯೋ ಹೆಂಗೆ ಮಾಡ್ತಾರೆ ಗೈಸ್, ನಮ್ಮ ಅಮೂಲ್ಯ ನಾಯಕ್ ID ಒಳಗಡೆ
ವೇಟ್ ಫಾರ್ ಹಾ, ಹೆಂಗ್ ಮಾಡ್ತಾರ?
ವೇ ವಾಚ್ ಅಂಡ್ ಅಲ್ಲಿ wait
ಹಾಕಿರ್ತೀವಿ.
Wait and see.
and watch, wait and watch.
Wait and watch.
Wait and watch.
ನೀ ಸಾಂಗ್ ಸೆಲೆಕ್ಟ್ ಮಾಡಿ ವೈಫೈ ಮಾಡ್ದಾ?
ಹಾಕಿ ಹಾಟ್ಸ್ಪಾಟ್ ಆನ್
ಓಕೆ ಗೈಸ್, ಇಲ್ಲಿ ಯಾವುದೋ ಲೊಕೇಶನ್ ಚೇಂಜ್ ಮಾಡೋಣ ಅಂತೇಳಿ ಇದು ಯಾವುದೋ ಕಲ್ಲು ಮಣ್ಣು ಮನೆ ಕಟ್ಸಿದ್ರಿಲ್ಲ ನಮ್ಮ ಮನೆ ಹತ್ರನೇ, ಅಲ್ಲಿ ಬಂದಿದ್ದೀವಿ. ಯಾವ ಸಾಂಗಲ್ಲ ಇದು ಇವಾಗ? ಸಾಂಗ್ ಆಡ್ರಿ ಒಂದು ಸ್ವಲ್ಪ. ಓಕೆ ಗೈಸ್, ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ, ಇವಾಗ ಮಾಡ್ತಾರೆ ಬರ್ರಿ. ಗೈಸ್ ಜಸ್ಟ್ ಮಿಸ್ ಗೈಸ್, ಅದ್ರ ಕಡೆ ಮಿಸ್ ಆಗಿ ಬರಕುಂತಾಳ ಬೇಷ್ ಗುಮ್ ಓಡಿಸಿ. ನಾನು ಅವಾಗ ವಿಡಿಯೋ ಆನ್ ಇಟ್ಕೊಂಡಿದ್ರೆ ಮಜಾ ಇರೋದಿತ್ತು. ಇವ್ರು ಈಗ ಬಂದ್ರು ನೋಡಿ, ಜಸ್ಟ್ ಕಡ್ಲೆ ತಿನ್ಕಂತ. ಅಲ್ಲೋಡವ ಯವ್ವ, ಅದು ನೋಡಿದ್ರೆ ಭಯ ಬರ್ತದವ ನನಗೆ. ಅದು ರಾಜ ಹುಲಿನ ಹತ್ರ ಹೋದ್ರೆ ನಿಮ್ಮದು
ಯಾರ ನಿಮ್ ರಾಜ ಹುಲಿನ ಎಷ್ಟು ಕೊಡ್ತೀರಂತ ಯಾರ ಯೂಟ್ಯೂಬ್ನ?
ಎದ್ರಾಗ ಹೌದೇನ?
ಏನಂದ್ರೆ
ಕಡಲೆ ಲವರ್ಸ್ ನೋಡ್ರಿ ಇವರು. ಈಕಿ ಯಾವಲ್ಲೇ ಬಾಯಿಗೆ ಇಟ್ಕೊಂಡ ಬಿಟ್ಟಿರ್ತಾರ ತಡನ.
ಇದು ತುಂಬಾ ಕಡ್ಲಿರ್ಬೇಕಾಗಿತ್ತು, ಸತ್ತು ಬಿಡ್ತಿದ್ನೆ.
ಹ್ಞೂ ತಿನ್ನೋದು ಬಿಟ್ಟು ಯಾಕೆ ಸೈತಿವ ಯವ್ವ, ತಿನ್ಬೋದು ತಿಂದನ.
ತಿಂದು ಸೈತ್ನೆ.
ಅನನ್ ಅಮೂಲ್ಯದ ಔಟ್ಫಿಟ್ ನೋಡ್ರಿ ಹೇಗಾಗಿದೆ ಕಮೆಂಟ್ ಮಾಡಿ.
ಇವಾಗ ಗಡನ ಬಾ, ನಮಗೆ ಕುದಿ ಕುದಿ ಹಾಕತೈತಿ.
ಟಾಪು ಅವ್ರು ಚಿಕ್ಕಿದ್ದು.
ಇವತ್ತು ಒಂದು ಟ್ರಿಕ್ ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತು
ಮಾ ಸ್ಟಾರ್ಟ್ ಮಾಡ್ಲಾ? ಈಗ ಅಪ್ಪು ಬಾಸ್ ಸಾಂಗ್ ಮಾಡ್ತಿದಾರೆ ನೋಡ್ರಿ, ಮಾಡ್ರಿ.
ಇಷ್ಟೆಲ್ಲ.
ಹೋಗಪ್ಪ, ನಾ ನಿಂದೊಂದು ಸ್ಟೆಪ್ ಹಾಕ್ ಬರೋಗ ಅದ್ರಾಗ.
ಸ್ಟಾರ್ಟಾ? ಸ್ಟಾರ್ಟ್ ಮಾಡ್ಲಾ? ಇದು ನೋಡ್ರಿ ತಂದ್ರ, ಇದು ಬರೀ ತಂದ್ರಾಗ ತಾನ ಏನು ಮಾಡಕಂತಾರಮ್ಮ ಅಲ್ಲಿ? ಹಚ್ಚಲಾ? ಹ್ಞೂ
ನೋಡು ನೋಡ್ರಿ ಎಲ್ಲಿ ಹೆಂಗ್ ಸಾಂಗ್ ಮೂವ್ ಆಗಕ್ಕಂತೈತಿ ಇಲ್ಲಿ.
ನಮ್ಮ ಮನೆ ದುಡಿಕಂದ್ಮೇಲೆ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡ್ತಾಳೆ ಗೈಸ್.
ಯಾರು ಜಾಯಿನ್ ಆಗ್ತೀರಿ ಈಗಲೇ ಅಪ್ಲಿಕೇಶನ್.
ಈಗಲೇ ಅಪ್ಲಿಕೇಶನ್ ಹಾಕ್ಬಿಡ್ರಿ. ಅಮೂಲ್ಯ ಆ ಡ್ಯಾನ್ಸ್ ಕ್ಲಾಸ್ ಮುಂದೆ ಒಂದು ತಿಂಡಿ ಕ್ಲಾಸ್ ಇಡ್ತಾಳ.
ಆಕಿಗೆ ಆಗತ್ ನೋಡ್ರಿ ಅದು.
ಜಗ್ಗಿ ಹೆಂಗಿದ್ರು ಜಗ್ಗಿ ಹುಡ್ರು ಬರ್ತಾವ ಅಲ್ಲಿ.
ಇನ್ನು ಪ್ರಾಕ್ಟೀಸ್ ನಡೀತಾನೆ ಇದೆ ಗಾಯ್ಸ್. ನಮ್ಮ ಮನಣ್ಣನ ಡ್ಯಾನ್ಸ್ ಭಾಳ ಇಷ್ಟಪಡ್ತೀರಿ. ಆಲ್ಮೋಸ್ಟ್ ಆಲ್ ನಮ್ಮ ಮನಣ್ಣನ ಸಬ್ಸ್ಕ್ರೈಬರ್ಸ್ ಅದಿರಿ ಇದ್ರೊಳಗಡೆ. ನನ್ನ ಇಷ್ಟ ಹಾಕಿದ್ದು ಇನ್ನೋಸೆಂಟ್ ಹಾಕೇನು ಸಣ್ಣಗೆ ಬರಿಕಿಲ್ಲ ಗೈಸ್.
ಸಣ್ಣ ಹುಳ ಇಲ್ಲ ಫ್ರೆಂಡ್ಸ್, ಸಣ್ಣ ಹುಳ ಇಲ್ಲ.
ಬೇಡ ಹೊಸಿಲ್ಲ.
ಗೈಸ್ ನೋಡ್ರಿ, ನಮ್ಮ ಅಮೂಲ್ಯನ ಯಾರು ಕರ್ಕೊಳವಲ್ರಿ ಮರ್ದಾನಿ ಅವರು. ಅಮೂಲ್ಯ ನೋಡ್ರಿ, ಅದಕ್ಕೆ ನಮ್ಮ ಜ್ಯೋತಿ ಹೆಂಗಿದ್ರು ರೆಡಿ ಆಗಿದ್ಲು, ಸ್ವಲ್ಪ ಕೆಲಸ ಇತ್ತಂತ. ಇಬ್ರು ಮ್ಯಾಚಿಂಗ್ ಅಕ್ಕಾರ ಅಂತೇಳಿ. ಅಮೂಲ್ಯ, ನೀನು ಕರ್ಕೊಳ್ಳಾರ್ದಾರ ಕರ್ಕೊಂಡಾರ ಅಂದ್ಮೇಲೆ ನೀನು ಒಂದು ಅದಕ್ಕೊಂದು ವ್ಯಾಲ್ಯೂ ಕೊಡೋದು ಕಲಿ.
ನಮ್ಮ
She is trying her best guys. Amulya ನೋಡ್ಕೆ ಬರ್ರಿ, ಆಕಿ ಮಕ್ಕ ನೋಡಿದ್ರೆ ಮಂದಿದ್ ಈ ಕಡೆ ನೋಡೋದಿಲ್ಲ, ಕ್ಯಾಮ್ರಾ ನೋಡಲ್ಲ. ಮೊನ್ನೆ ಸ್ಕೂಲ್ ಡ್ಯಾನ್ಸ್ ಫಂಕ್ಷನ್ ಕೂಡ ಹಂಗೆ ಗೈಸ್, ಬರೀ ಸೈಡ್ ಇದ್ದವ್ರನ್ನ ನೋಡ್ತಾಳ. ನಾನು ಓನಾಗಿ ಅಂತ ಮಾಡಂಗೇ ಇಲ್ಲ, ಒಟ್ಟ ಮಾಡ್ತಾಳ, ಸುಮ್ಮನೆ ನೋಡ್ತಾಳ ಅವ್ರನ್ನ ಒಟ್ಟು. ನೋಡಲ್ಲ ನೋಡ, ಅಲ್ಲೇ ಬರ್ರಿ ಬರ್ರಿ, ಜ್ಯೋತಿನ ಹೆಂಗೆ ನೋಡ್ತಾವ ನೋಡ.
ನಮಸ್ಕಾರ ಎಲ್ಲರಿಗೆ. ಆರಾಧನಾ ಕಲೆಕ್ಷನ್, ಗಂಗಾವತಿ.
Hello everyone, this is
sound ಕಮ್ಮಿ ಬಿಡಪ್ಪಿ.
ಸಹಿ ಸಹಿ.
ಇವತ್ತು ರೀಲ್ಸ್ ದಿನ ಆಗ್ಬಿಟ್ಟಿದೆ ಗೈಸ್. ರೇಷ್ಮಾ ಅವ್ರು ರೀಲ್ಸ್ ಮಾಡಿದ್ ಕ್ಯಾಪ್ಚರ್ ಮಾಡಿದ್ದೆ. ನಾವೇನು ಮಾಡೋದು? ಸಾವಿತ್ರಿ ಅಳ್ತಾ ಇದ್ದಾಳೆ ಗೈಸ್. ಯಾಕಂತ ಕೇಳ್ಬಿಡ್ರಿ, ಮತ್ತೆ ಅಳ್ತಾಳ. ಜ್ಯೋತಿ ಅಲ್ಲೇ ಅಳಕುಂತಾಳ. ಇವ್ರೇನೇ ತಬ್ಬಲಿಗೆ ಸಾಂಗ್ ಮಾಡ್ತಾರಂತ. ಕಾಲು ಕೆಳಗೆ ಸವ ಸಾವಿತ್ರಿ. ಹಾ ಸಾವು.
ನಗುವಿದೆ ಯಾಕ ಈಗ ಕರೆನ ಸೀರಿಯಸ್ ಆಡಕಂತಾಳ.
ಏ ಆಡಕಂತಿಲ್ಲವ ಇವ ಆಕಿ ಅಲ್ಲಿ ವಿಡಿಯೋ ಮಾಡಕಂತಾಳ.
ಕಾಲು ಕೆಳಗೆ ಸಾವು.
ಈಗ ಸೀರಿಯಸ್ ಆಡಕಂತಾಳ ಅಕ್ಕ.
ಅಳಕುಂತಾಳ.
ಏ ನಡೆ
ತೆಗಿ ಮತ್ತೆ.
ಇಲ್ಲಿ ತಬ್ಬಲಿ ಅಳ್ಬೇಡ ಹಂಗೆಲ್ಲ, ನೀ ಕಾಣವಲ್ಲಿ ತಗ.
ಆಕಿ ವಿಡಿಯೋ ಆಫ್ ಮಾಡ್ಲಿರೋ ಬೆಸ್ಟ್ ಕಾಣಲ್ಲ.
ಇಲ್ಲ, ಕಣ್ಣೊಳಗ್ ನೀರ್ ಬಂದವ ಲೈಟ್ ಆಗಿ ನೋಡು.
ಇಲ್ಲ ಪ್ರಾಮಿಸ್ ಇಲ್ಲವ.
ಇಲ್ಲಿ ನಿನ್ ಕಣ್ಣು ಝೂಮ್ ಹಾಕಿನ ಇಲ್ಲಿ. ಏ ಬಂದ ವಿಕ್ಕಿ ಕಂಡಾಗ ನಿನ್ ಕಣ್ಣು ತೋರ್ಸು. ಅಯ್ಯೋ
ಏ ಕರುನಾಡಕಂತ ಆಕಿ. ಇಲ್ಲ ಸಾವಿ ಲೈಟಿಗೆ ನಿಮ್ಗ ಹಂಗ ಕಾಣಕಂತ.
ಗೈಸ್ ನೋಡ್ರಿ, ಸಾವಿತ್ರಿ ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿದೆ. ಅದ್ಯಾವ್ದೋ ತಬ್ಬಲಿ ಸಾಂಗ್ ಪ್ಲೇ ಮಾಡ್ಯಾಳ.
ಹೌದಾ ಸತ್ಯವಾಗ್ಲು?
ಅವು ಏನ ಲೈಟಿಗೆ ಬಂದವೆ ನೀರು.
ಮತ್ ಕೆಳಗೆ ಎದಕ್ ನೋಡಕಂತೀವ ಹಂಗಂತ.
ಗೈಸ್ ನೋಡ್ರಿ, ಸಾವಿತ್ರಿ ರಿಯಲಿ ಅಳ್ತಿದ್ದಾಳೆ.
ಈಕಿ ಪ್ರಾಮಿಸ್ ಈಕಿ ಲೈಟ್ ಹಿಡ್ದಿರೋದಕ್ಕ
ಯಾಕೆ ಅಳಕುಂತೀನಂತ ಬಿಡು, ನೀ ಅದಕ್ಕೆ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಕೇಳತ್ತಿ. ನೀ ಅಳತ್ತೀನ ಅಷ್ಟೇ ಹೇಳು ನಮಗೆ.
ಈಕಿ ವಿಡಿಯೋ ಆನ್ ಮಾಡ್ಬಿಡ್ತಾಳಲ್ಲ ಅದಕ್ಕೆ.
ನೀ ಅಳಕಂತೀಯನ? ಯವ್ವ.
ಅಕ್ಕ ತಾನೇ ದೇವಿಗೆ.
ಹತ್ತನ ಅಳವಾಗ ಒಳ್ಳೆ ಕಂಟೆಂಟ್ ಸಿಗುತ್ತೆ ನನಗೆ. ಹತ್ರನ ಒಂದು ಕಂಟೆಂಟ್ ಸಿಕ್ಕಿತ್ತು
ನಮ್ ಜೊತೆ ಭಾರಿ ಮಾಡಿದ್ಲಿ ಇದನ್ನ ಆಕ್ಟಿಂಗ್ ಮಾಡಿದ್ವಿ ನಾವಿಬ್ರು ನೋಡ್ಯಾರಿಲ್ಲ.
ನೋಡಿ. ಅವತ್ತು ಹೋಗ್ಯಾರಂತ, ಹೋದರ್ ಬಂದಿಲ್ಲ ಒಳ್ಳೆ ಗೈಸ್.
ನಾಲ್ಕು ಕಿಸ್ತೀನಲ್ಲ ಬರೀ ಅದ್ರಾಗ.
ಮತ್ತೆ ಮಾಡ್ಬೇಕಾ ಹೇಳಿ ಗೈಸ್.
ಮತ್ತೆ ಮಾಡ್ತೀವಿ ನೋಡ್ರಿ.
ಕಮೆಂಟ್ಸ್ ಒಳಗಡೆ ಇದನ್ನ ಹೇಳ್ಯಾರ, ಓ ಅದು ಒಂದು ಹೇಳ್ಯಾರ.
ಚಂದ್ರಮುಖಿ ಪ್ರಾಣ ಸಖಿ. ಅಷ್ಟ್ ಆಕ್ಟಿಂಗ್ ಬರಲ್ರಿ ನಮ್ ಜ್ಯೋತಿ ಮಾಡ್ತಾಳ, ನನಗದು ಅಲ್ಲ
ಮಲ್ಲಿಗೆಯ
ಆ
ಕಿಸಿತೀನ್ರಿ ನಾನ್ ಬರೀ ಅಷ್ಟು ಸೀರಿಯಸ್ ಆಗಿ ಬರಲ್ಲ.
ಸಾವಿತ್ ಮೊದಲೇ ನಗ್ತಾರಂತ ಬೈತಾರ ನಮ್ಗೆ.
ನಾನು ಅದಿದು ಸಾಂಗ್ ಮಾಡ್ಬೇಕಂತ
ಅಲ್ಲ ಗೈಸ್, ನಗು ಬಂದ್ರೆ ನಗ್ತೀವಿ, ಅಳು ಬಂದ್ರೆ ಅಳ್ತೀವಿ. ಈಗ ನೋಡಿ ಸಾವಿತ್ರಿ ಹೆಂಗತ್ಲ ಆ ಥರ ಏನು ಕಂಟ್ರೋಲ್
ಒಂದು
ನಾವು ಜಗ್ಗಿ ಸಲನು
ಮಾಡ್ಕೊಂಡಿರ್ಬೇಕಾ?
ಯಾರು ಬರೀ ಕಿಸಿತೀರಾ ಅಂತ ಕಮೆಂಟ್ ಎಲ್ಲ ಮಾಡಲ್ಲ, ಒಬ್ರಿಬ್ರು ಮಾಡ್ತಾರೆ.
ಅಳ್ತಿರ್ತೀವ್ರಿ ನಾವು ಎಷ್ಟ.
ಅವ್ರೈತಲ್ಲ ನಮ್ಗೊಂದ್ಸರಿ ನೀವ್ ಹೆಂಗ್ ಮಾಡ್ತೀರಿ ಅಂತಂದು ನಮಗ ಸಜೆಸ್ಟ್ ಮಾಡ್ರಿ. ಅದು ನೋಡಿ ಸೇಮ್ ಹಂಗ ಮಾಡ್ತೀವಿ.
ನೀವೊಂದು ವ್ಲಾಗ್ ಮಾಡಿ ಕಳಿಸ್ರಿ.
ಒಂದ್ ಮಾಡ್ರಿ, ಒಂದೇ ಮಾಡ್ರಿ ಸಾಕ್, ಬಾಳ ಏನ್ ಬೇಡ.
ಅಲ್ಲ, ಸೀರಿಯಸ್ ಆಗಿ ಮಾಡಿದ್ರೆ ಯಾರು ನೋಡ್ತಾರೆ?
ನಮ್ಗ ನಾಟಕ ಮಾಡ್ಕೊಂಡು ಸೀರಿಯಸ್ ಆಗಿ ಇರಾಕ ಬರೋದಿಲ್ಲ. ಫುಲ್ ಪ್ರಾಕ್ಟಿಕಲ್ ಆಗಿರ್ಬೇಕು ಹೌದು ಅಂತ ಹೇಳಿ, ಹೌದು ಜನ ನೋಡ್ತಿರ್ತಾರ ಹಿಂಗೆ ಇರ್ಬೇಕಂತ ಇಲ್ಲ.
ಹ್ಮ್ ಹ್ಮ್ ನಾವ್ ಹೆಂಗಿರ್ತೀವಿ ಹಂಗೆ ಬಿಹೇವ್ ಮಾಡಿರ್ತೀವಿ.
ನಾವು ನೀವು ನಾವು ನಮ್ಮ ಮನೆಯವ್ರಂತ ಫೀಲ್ ಹಾಕೊಂಡು ನಾವು ಫ್ರೀ ಆಗಿ ಇರ್ತೀವಿ.
ಅವರು ಈ ಆಲ್ಮೋಸ್ಟ್ ನಮ್ಮ ವ್ಲಾಗ್ನ ಎಂಜಾಯ್ ಮಾಡ್ತಾರೆ, ಎಲ್ಲೋ ಒಬ್ರು ಎಲ್ಲ ಅಬ್ಸರ್ವ್ ಮಾಡ್ತಾರೆ. ಬಟ್
ನಮ್ಗ ಹಂಗ ಯಾರೋ ಒಬ್ರು ಮಾಡ್ತಿರಲ್ಲ, ಅದು ಸ್ವಲ್ಪ ಹರ್ಟ್ ಆಗುತ್ತಾ. ಹಂಗ್ ಮಾಡಕ್ ಹೋಗ್ಬೇಡ್ರಿ. ನೋಡಕ್ ಇಷ್ಟ ಇದ್ರ ನೋಡ್ರಿ, ಇಲ್ಲಾಂದ್ರೆ ಇಗ್ನೋರ್ ಮಾಡ್ರಿ.
ಇಲ್ಲಾಂದ್ರೆ ಸ್ಕಿಪ್ ಮಾಡಿ ಬಿಸಾಕ್ರಿ, ಇಲ್ಲಾಂದ್ರೆ ಬ್ಲಾಕ್ ಮಾಡಿ ಬಿಸಾಕ್ಬಿಡ್ರಿ.
ನೀವೈತಲ್ಲ ನಾನ್ ದೊಡ್ಡ ಕೆಲ್ಸ ಮಾಡ್ತೀನಿ, ನಾನ್ ಹಂಗಿಂಗ ಅಂತೀರಿ. ಹಂಗಿದ್ರೆ ನಮ್ ವಿಡಿಯೋಸ್ ಎದಕ್ ನೋಡ್ತೀರಿ? ದೊಡ್ಡ ಕೆಲ್ಸ ಮಾಡ್ತಿರ್ತಾರಿಲ್ಲ, ಕೆಲ್ಸ ಅಷ್ಟ ಮಾಡ್ರಿ.
ಹೌದು, ಒಬ್ರಿಗೆ ರಿಪ್ಲೈ ಮಾಡಿದೆ ನಾನು, ಅವರು
ಅವ್ರಂತಲ್ಲ, ಕೆಲವೊಬ್ರು ಮಾಡಿರ್ತಾರ.
ಹ್ಮ್
ಅವ್ರೇನ್ ರಿಪ್ಲೈ ಮಾಡಕ್ ಮಾಡಿರ್ತಾರ, ಏನ್ ಜೋಕಿಗ್ ಮಾಡಿರ್ತಾರ ದೇವ್ರ ಬಲ್ಲ.
ನಿಮ್ಗೇನ್ ಕೆಲ್ಸ ಇಲ್ಲೇನು?
ಹೌದು, ಅಷ್ಟು ಕೆಲಸ ಇದ್ರೆ ನಮ್ಮ ಬ್ಲಾಗ್ ಅಷ್ಟು ನೋಡ್ತಾರೆ.
ಅಲ್ಲ ಕೆಲ್ಸ ಇಲ್ಲ ಏನಂತೀರಿ ನಿಮ್ಮ ಅವ್ರಿಗೆ ಕೆಲ್ಸ ಇರಲ್ಲ ಏನು?
ಬ್ಲಾಗ್ ನೋಡ್
ಹಂಗ್ ಭಯ
ಬೇಡ ಅಂದ್ರೆ ಬ್ಲಾಗ್ ನೋಡ್ಲೇಬೇಡ್ರಿ. ನಾವೇನ್ ನೋಡ್ರಿ ಅಂತ ಹೇಳಿ ನಿಮ್ಮನ್ನ ಬೆಗ್ ಮಾಡಕ್ ಬಂದೀವಿ.
ನಿಮಗ ಅಷ್ಟು ತ್ರಾಸ್, ಅಷ್ಟು ನಿಮಗ್ ಬ್ಲಾಕ್ ಮಾಡಕ್ಕೂ ಕಷ್ಟ ಆಗತ್ತಂತ ಹೇಳ್ರಿ, ನಾವ ಬ್ಲಾಕ್ ಮಾಡ್ತೇವೆ.
ನಿಮ್ಗ ಅಷ್ಟು ಬೇರೆ ಪ್ರೊಫೈಲ್ನಾಗ ಬರ್ತಂದ್ರ ಬ್ಲಾಕ್ ಮಾಡ್ರಿ.
ನಿಜ, ತಪ್ಪು ತಿಳ್ಕೊಬೇಡ್ರಿ, ಎಲ್ಲೋ ಒಬ್ರಿಗೆ.
ಯಾರು ಹೇಳಿಲ್ಲ ರೀ, ಒಂದಿಬ್ರ ಅಷ್ಟೇ.
ಎಲ್ಲರಿಗೆ ಅಲ್ಲ, ಯಾರ ಒಬ್ಬರಿಗ್ರಿ. ಅದ ಪಾಪ ನಮ್ ಸುಮಿತ್ರಾ ಒಂದೊಂದ್ ಮನ್ಸಿಗ್ ತಗನತ್ರ ಯಾಕೆ
ಏನ್ ಇವ್ರು
ನಾನು ಇಷ್ಟು ನ್ಯಾಚುರಲ್ ಆಗಿ ಮಾಡ್ತೀನಲ್ಲ ಸಾವಿ.
ಅಷ್ಟ ಕೂಲ್ ಇರಕ್ಕೆ ಹಂಗ್ ಮಾಡ್ತಾಳಲ್ಲ, ಹಂಗ ಒಂಥರ ಅನ್ಸುತ್ತೆ. ನಾವು ಖುಷಿಗ್ ಮಾಡ್ತಿರ್ತೀವಿ, ಹಂಗಂದ್ರ ಸ್ವಲ್ಪ ಹರ್ಟ್ ಆಗುತ್ತೆ. ಅದಕ್ಕ
ಅಲ್ಲ, ಏನು ಹಿಂಗಂತ ನಮ್ಗೆ ಅಂತ ಅವಸ್ಥೆ ಬಂದಿಲ್ಲ ಅಂತ
ಅಂತ ಅವಸ್ಥೆ ಬಂದಿಲ್ಲ ಇನ್ನ ಅಂತ ಅಂದರೆ
ಬ್ಲಾಗ್ ಮಾಡೋದು ಅವಸ್ಥೆ ಅಲ್ಲ.
ನೋಡ ಅವಸ್ಥೆ ಬಂದೈತಂದ್ರ ಇನ್ನ
ಅದನ್ನು ಅಲ್ಲ
ಮಾಡೋ ಅವಸ್ಥೆನೂ ಬರ್ಬೋದು. ಅಲ್ಲ ಅವಸ್ಥೆ ಅನ್ನಕ ಏನ್ ನಾವೇನ,
ಮಾಡಿದ್ರೂ ವ್ಯೂಸ್ ಬರೋದೇ ಕಷ್ಟ ಅಲ್ಲ ಅವ್ರಿಗೆ, ಅದನ್ನ ಹೇಳ.
ನಾವು ಎಲ್ಲ ಪರಿಶ್ರಮದಿಂದನೇ ದುಡಿತಿರೋದು, ಇಲ್ಲೇನ್ ಹಂಗೆ ಬರಲ್ಲ.
ಹ್ಮ್
ಅಂತ ವ್ಯವಸ್ಥೆ ಬಂದಿಲ್ಲ ಅನ್ನಕ್ ನಾವೇನು ಯಾರನ್ನು ಭಿಕ್ಷೆ ಬೇಡಿ.
ಒಂದ್ ಮಾಡ್ರಿ ಅಣ್ಣ, ಅಣ್ಣ ಒಂದ್ ರೀಲ್ ಮಾಡ್ರಿ, ಒಂದ್ ಬ್ಲಾಗ್ ಮಾಡ್ರಿ.
ಒಂದೇ ಒಂದ್ ಬ್ಲಾಗ್ ಮಾಡಿ ಹಾಕೋಣ, ಅಕ್ಕಣ ಅಕ್ಕ
ಹಣ ಹಣ ಹಾಕಾಕಿ
ಅಣ್ಣ ಅಕ್ಕಣ ನೋಡ್ರಿ.
ಗೊತ್ತಿಲ್ಲ. ಸಾರಿ ಸಿಸ್, ನಿಮಗ್ ಬೇಜಾರಾಗಿದ್ರೆ ನಮಗೂ ಬೇಜಾರಾಗೈತಿ. ಸೊ ನಾವು
ಬೇಜಾರಾಗಿರುತ್ತೆ ನಿಮ್ದು. ನಾವಿಷ್ಟೆಲ್ಲ ಮಾತಾಡಕಂತೀವಂದ್ರ ಅರ್ಥ ಮಾಡ್ಕೋಬೇಕು ನೀವು, ನಿಮ್ದು ಕಮೆಂಟ್ ನಮ್ಗೆ ಎಷ್ಟು ಹರ್ಟ್ ಆಗೈತಿ ಅಂತ ಹೇಳಿ. ಅದಕ್ಕೆ ನಮಗ್ ಅಷ್ಟಲ್ಲ, ಯಾರಿಗಾರ ಏನಾರ ಅನ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ರಿ ಅಷ್ಟೇ.
ನಮ್ಮ ಲೈಫ್ ಸ್ಟೈಲೇ ಬೇರೆ ಇರುತ್ತೆ, ನಾವೇ ಬೇರೆ ಇರ್ತೀವಿ. ಎಲ್ಲರ ಥರ ನಾವು ಇರೋಕ್ಕಾಗಲ್ಲ, ಅವರು ನಮ್ಮ ಥರ ಇರ್ಬೇಕಂತ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅವ್ರವ್ರ ಇಷ್ಟ ಅದು. ಸೊ ಯಾರಿಷ್ಟಕ್ಕೂ ಯಾರು ಕಲ್ಲು ಹಾಕ್ಬೇಡಿ, ಕೈ ಹಾಕ್ಬೇಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅವ್ರವ್ರ ಖುಷಿ, ನಿಮ್ ಖುಷಿ ನಿಮಗೆ ಹೆಂಗ, ನಮ್ ಖುಷಿ ನಮ್ಗೆ ಹೆಂಗ.
ಹಾಂ.
ಹೌದು, ನಾವೇನೋ ಫುಲ್ ದೊಡ್ಡ ತಪ್ಪು ಮಾಡಕಂತೀವಿ ಅಂದ್ರೆ ಹೌದು ತಿಳಿಸಿ ಹೇಳ್ಬೇಕ ಅಷ್ಟೇ. ಹಿಂಗ
ಬಿಟ್ರೆ ಆ ಒಂದು ಕಮೆಂಟ್ಗೆ ಅಷ್ಟು Serious ಆಗಿ ಎದಕ್ ಜೋಕ್ ಮಾಡೀವ್ರಿ, ನಿಮ್ಗೆ ಹರ್ಟ್ ಆಗಿದ್ರೆ ಸಾರಿ, ಸುಮ್ನೆ ಹೇಳಿದ್ವಿ ನಾವು.
Okay guys, leave it. Okay guys, ಇವರು ನಾಳೆ ಯಾವ ಸಾಂಗ್ ಮಾಡ್ತೀರಿ?
ಇನ್ನ ನೋಡಕಂತೀವ್ರಿ. ಚಂದ್ರಮುಖಿ ಪ್ರಾಣಸಖಿ ಅಂದಿರಿ, ಅದ್ರೊಳಗ್ ಸಾಂಗ್ ಮಾಡ್ಬೋದು. ಸಾಂಗು ಕೂಡ ಮಾಡೀವಿ ನಾವು ಆಲ್ರೆಡಿ ಚಂದ್ರಮುಖಿ ಪ್ರಾಣಸಖಿದ. ಆದ್ರ ನಂಗ ಆಕ್ಟಿಂಗ್ ಸೀರಿಯಸ್ ಆಗಿ ಮಾಡಕ್ ಬರಲ್ರಿ.
ಮತ್ತೆ ಇನ್ನೊಂದು ಯಾವ್ದೋ ಹೇಳ್ಯಾರಲ್ಲ, ಓ ಸಂಪಿಗೆ ಓ ಮಲ್ಲಿಗೆ.
ಅದು ಅನ್ಕೊಂಡಿವ್ರಿ, ಅದನ್ನು ಮಾಡ್ತೀವಿ. ಮಾಡೋಣ ಜೊತೆ ಅದು
ಮಾಡ.
ನಮ್ ಜ್ಯೋತಿಗೆ ಸಿಂಹಾದ್ರಿಯ ಸಿಂಹ ಮಾಡ್ಬೇಕಂತ ಇಷ್ಟ ಆಗೈತ್ರಿ.
ಯಾವ್ದು
ಏ ಸಿಂಹ ಅಂದ್ರೆ ಸಿಂಹ, ಸೂರ್ಯವಂಶ,
ಸಿಂಹದ ಸಿಂಹ ಅಲ್ಲ, ಯಜಮಾನ ಸೂರ್ಯವಂಶ.
ಯಾವುದು?
ಕನಕ ಐತಲ್ಲ,
ಹಾಂ ಹಾಂ ಹಾಂ,
ಪದ್ಮ, ಇದೇ
ಪದ್ಮ ಅದು ಮಾಡಕ
ಆತ್ ಬಿಡು, ಸಾವಿತ್ರ ಮಾಡಲ್ಲ, ಕನ್ಫರ್ಮ್ ಕೊಡ್ತ ನೋಡು ನಾನು.
ಏನ್ ಅಂದಿಲ್ಲ ನಂದು, ಸುಮ್ನೆ ಕೊಡ ಹೊತ್ಕೊಂಡ್ ಬರೋದಿರ್ತೈತಲ್ಲ ಆ ಸೀನ್, ಈಕಿ ಕಾರ್ನ್ಯಾಗ ಬರೋ ಸೀನ್.
ಅಬ್ಬಬ್ಬ, ಈಗ ಬೆಸ್ಟ್ ಸೀನ್ ಕೊಡ್ರಿ, ಯಾಕಂದ್ರೆ
ನಾನು ಆಮೇಲೆ DC ಆತೀನಿ,
ಆದ್ಮ್ಯಾಗ ಹೇಳಂತ ಬಿಡು.
ಅಲ್ಲಿ ಮಟ್ಟ ಹೋಗಲ್ಲ, ಕಾರ್ನ್ಯಾಗ ಅಂದ ಅಷ್ಟೇ ಕ್ಲಿಕ್ ಮಾಡಿ.
ಓಕೆ ಗೈಸ್, ಏನು ಮಾಡ್ತಾರಂತ ತೋರಿಸ್ತೀನಿ ಬರ್ರಿ.
ಪದ್ಮ.
ಬ್ಲಾಗ್ ಏನಾದರೂ ಅವ್ರು ಏನಾದರೂ ಮಾಡಿದ್ರೆ ಬ್ಲಾಗೇ ಮಾಡ್ತೀನಿ. ಓಕೆ ಗೈಸ್, ಈಗ ಊಟ ಮಾಡೋಣ ಬನ್ನಿ ಗೈಸ್. ನಮ್ಮ ಮನೇಲಿ ಸ್ಪೆಷಲ್ ಮಾಡ್ತಾ ಇದ್ದಾರೆ.